ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ನೂತನವಾಗಿ ರಚನೆಗೊಂಡ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘಕ್ಕೆ ಪತ್ರಿಕಾ ಭವನವನ್ನು ಒದಗಿಸಿಕೊಡಲು ತಹಸೀಲ್ದಾರರಿಗೆ ಮನವಿ. ಗಂಗಾವತಿ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘವು ಇತ್ತೀಚೆಗೆ ರಾಜ್ಯಮಟ್ಟದಲ್ಲಿ ರಚನೆಯಾಗಿ ಉದ್ಘಾಟನೆಯಾಗಿದೆ. ಈ ಸಂಘದ ಅಂಗಸಂಸ್ಥೆಗಳಾಗಿ ಹಲವು ಜಿಲ್ಲಾ ಸಮಿತಿಗಳು ಹಾಗೂ ತಾಲ್ಲೂಕು ಸಮಿತಿಗಳು ಈಗಾಗಲೇ ರಚನೆಯಾಗಿವೆ. ಅದರಂತೆ ನಮ್ಮ ಗಂಗಾವತಿ ತಾಲ್ಲೂಕು ಸಮಿತಿಯೂ ಕೂಡ ಸಕ್ರಿಯಗೊಂಡಿದ್ದು ಮತ್ತು ನಮ್ಮ ಸಂಘದಿಂದ ಪತ್ರಿಕಾಗೋಷ್ಠಿಗಳನ್ನು ನಡೆಸಲು ಸೂಕ್ತ ಸ್ಥಳಾವಕಾಶದ ಅಗತ್ಯವಿದೆ. ಪ್ರಸ್ತುತ ನಮಗೆ ಯಾವುದೇ ಸ್ವಂತ ಕಟ್ಟಡ ಅಥವಾ ಸಭಾಂಗಣವಿಲ್ಲದ ಕಾರಣದಿಂದಾಗಿ ವಿವಿಧ ಸಭೆ ಹಾಗೂ ಚಟುವಟಿಕೆಗಳನ್ನು ಸರಿಯಾದ ರೀತಿಯಲ್ಲಿ ನಡೆಸಲು ತೊಂದರೆ ಅನುಭವಿಸುತ್ತಿದ್ದೇವೆ. ಆದ್ದರಿಂದ ದಯವಿಟ್ಟು ನಿಮ್ಮ ಸರಕಾರಿ ಕಚೇರಿ ವ್ಯಾಪ್ತಿಯಲ್ಲಿರುವ ಗಂಗಾವತಿ ನಗರದಲ್ಲಿ ಪತ್ರಿಕಾ ಭವನವನ್ನು ಒದಗಿಸಿಕೊಡಬೇಕಾಗಿ ವಿನಂತಿಸುತ್ತೇವೆ. ಇದರಿಂದ ತಾಲ್ಲೂಕು ಮಟ್ಟದ ಪತ್ರಿಕೋದ್ಯಮ ಚಟುವಟಿಕೆಗಳಿಗೆ ಸೇರಿದಂತೆ ಪತ್ರಕರ್ತರಿಗೆ ಒಂದು ಕಾರ್ಯಾಲಯದ ವ್ಯವಸ್ಥೆ ಸಿಕ್ಕಂತಾಗುತ್ತದೆ. ಆದ್ದರಿಂದ ಆದಷ್ಟು ಬೇಗ ನಮಗೆ ಪತ್ರಿಕಾ ಭವನ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸಂಘಟನೆಯ ಎಲ್ಲಾ ಪದಾರ್ಥಗಳು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿದ ನಂತರ ಗ್ರೇಡ್ 2 ತಹಸೀಲ್ದಾರ್ ಮಾಂತಗೌಡ ಮಾತನಾಡಿ, ನಿಮ್ಮ ಮನವಿಯನ್ನು ಆದಷ್ಟು ಬೇಗ ತಹಸೀಲ್ದಾರ್ ಗಮನಕ್ಕೆ ತಂದು ನಿಮಗೆ ಪತ್ರಿಕಾ ಭವನವನ್ನು ವ್ಯವಸ್ಥೆ ಮಾಡಿಕೊಡಲಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ರಮೇಶ್ ಕೋಟೆ, ತಾಲೂಕಾ ಅಧ್ಯಕ್ಷರಾದ ರಾಮಕೃಷ್ಣ ಸಿಡಿ, ಪ್ರಧಾನ ಕಾರ್ಯದರ್ಶಿಗಳಾದ R Channabasava Manvi, Devadanam, Srinivasa J N Markandeya Somanal MD Ghouse, Manjunath M, Dastagiri Sab ಸೇರಿದಂತೆ ನಮ್ಮ ಸಂಘಟನೆಗೆ ಬೆಂಬಲ ನೀಡಿದ ಸುರೇಶ್ ಅವರು ಇತರರು ಸದಸ್ಯರು ಇದ್ದರು.
ಸಂಘದ ವತಿಯಿಂದ ಇವತ್ತು ಗ್ರೇಡ್ 2 ಮಾಂತಮೂಡು ಸಾರಿಗೆ ಮನವಿ ಸಲ್ಲಿಸುವ ಉದ್ದೇಶ ಏನೆಂದರೆ, ತಮ್ಮ ಇಲಾಖೆಗೆ ಬರ್ತಕ್ಕಂಥ ಹಲವಾರು ಕಟ್ಟಡಗಳು ಸರ್ಕಾರಿ ಕಟ್ಟಡ ಖಾಲಿದ್ದೇವೆ ಸರ್. ಈಗ ನಾವೆಲ್ಲ ಪರಿಶೀಲನೆ ಮಾಡಿದ್ವಿ, ಎಲ್ಲ ಕಡೆ ನೋಡಿದ್ದೀವಿ. ತಮ್ಮ ಗಮನಕ್ಕೆ ತಂದು ಅದು ನಮಗೆ ಒದಗಿಸ್ಕೊಟ್ರೆ ಅದು ನಾವಲ್ಲಿ ಕಾರ್ಯರೂಪಕ್ಕೆ ಮಾಡ್ಕೊಂಡು ಪತ್ರಿಕಾಗೋಷ್ಠಿ ಮಾಡೋಕೆ ಅನುಕೂಲ ಆಗ್ತದೆ. ಈಗ ಅಲ್ಲಿ ಟಿಜಿರಿ ಆಫೀಸ್ ತಮ್ಮ ವ್ಯಾಪ್ತಿ ಪತ್ರಿಕೆ ಭವನ ಐತೆ ಅಂದ್ರೆ ಅವ್ರಿಗೆ ಆಗಿದೆ.
ಈಗ ಮತ್ತೆ ಪತ್ರಿಕಾ ಭವನ ಒಂದು ಐತಲ್ರಿ ಅದು.
ಇದು ಪತ್ರಕರ್ತ ಸಂಘ ರೀ, ಅದು
ಅವರು ಕಾರ್ಯನಿರತ ಪತ್ರಕರ್ತರ ಸಂಘ ಸರ್.
ಎರಡು ಸಂಘ
ಇದು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ.
ಪ್ರಾತಿನಿಧಿಕ ಮಾಧ್ಯಮ ಇದು ಎರಡಾಗಿದ್ದರಿಂದ ತಾವು ತಮಗೆ
ಅದ್ರ ಕಾರ್ಯನಿರತ ಇದು.
ಎರಡು ವಿಂಗ್ಗಳದಾವ ಸರ್.
ಹಾಂ ಹಾಂ
ಎರಡು ಸಂಘಗಳು ಇರೋದ್ರಿಂದ ತಮಗೆ ಮನವರಿಕೆ ಮಾಡಕತ್ತೆ. ತಮ್ಮ ಇಲಾಖೆ ಬರ್ತಕ್ಕಂಥ ಆಫೀಸ್ ಖಾಲಿ ಇದೆ ಸರ್. ಅದು
ಅದು ಓಲ್ಡ್ ಟ್ರೆಜರಿ ಆಫೀಸ್, ತಾಲೂಕು ಕಚೇರಿ.
ಅವರು ಯಾರು ಹ್ಯಾಂಡ್ ಓವರ್? ನಮ್ಮ ರೆವಿನ್ಯೂ ಹ್ಯಾಂಡ್ ಓವರ್ ಇರ್ಬೇಕಲ್ಲ,
ರೆವಿನ್ಯೂ ಹ್ಯಾಂಡ್ ಓವರ್ ಐತೆ ಸರ್. ಅದನ್ನ ಎಲ್ಲ ಅಜ
ನಮ್ಮ ಹಳೆ ತಹಸೀಲ್ ಆಫೀಸ್ ಹೇಳ್ತೀರಾ?
ಅಲ್ಲಿ ಖಾಲಿ ಐತೆ ಸರ್. ಯಾರು ಸುಮ್ಮನೆ ಅನ್ನ ಬಿದ್ದು ಸ್ವಚ್ಛ ಮಾಡಿ ಕಟ್ಟು ನಾವು ಏನೈತಿ, ಇದು ಸಾರ್ವಜನಿಕ ಕೆಲಸ.
ಖಾಲಿ ಬಿದ್ದಾವ ಸರ್. ನೀವು ಒಂದು ಕೆಲಸ ಮಾಡಿ, ನಾಳೆ ಬೆಳಿಗ್ಗೆ ಭೇಟಿಯಾರಿ, ನಾನು
ಎಲ್ಲ ಬರಿತೈತಿ. ಹ್ಞೂ
ತಮ್ಮ ಇಲಾಖೆಗೆ ತಿಳಿಸಿ
ಹೇಳ್ತೀನಿ, ನಾ ಹೇಳ್ತೀನಿ.
ನೀವು ಹೇಳಿ ಸರ್.
ಸ್ವಚ್ಛ ಮಾಡಿ ತಮ್ಮ ಮತ್ತೆ ಕಾರ್ಯರೂಪಕ್ಕೆ ಬಂದು ನಿಮ್ಮ ಕಟ್ಟಡ ಬಿಟ್ಟು ಕೊಡೋ ಅಂತ ನಾವು ಮತ್ತೆ ನಾವು
ಉಪಯೋಗ
ಹಾಂ, ನಿಮ್ಗೆ ಏನು
ನಿಮ್ಗೆ ಬಿಟ್ಟು ನಿಮ್ದು ಏನಿದೆ ನಿಮಗೆ ನಾವು ಬಿಟ್ಟು ಕೊಡ್ತೀವಿ. ನಮಗೆ ಒಂದು ಸ್ಥಳ ಅವಕಾಶ ಇರಲಿ, ಕುಂತು ನಮಗೆ ಪತ್ರಿಕಾಗೋಷ್ಠಿ ನಡ್ಸ.
ಓಕೆ ಓಕೆ, ತಾತ್ಕಾಲಿಕವಾಗಿ ಅಂತೇಳಿ ಮಾಡಿ ಕೊಡ್ಬೋದು.
ಹಾಂ,
ಮಾಡಿಕೊಡಿ ಸರ್, ನಮಗಷ್ಟೇ, ಇನ್ನೊಂದು ಏನೂ ಇಲ್ಲ.
ಈಗ
ನೀವು ಒಳ್ಳೆ ಏನಾದ್ರು ಕಾಮಗಾರಿ ಮಾಡಕತ್ತಿದ್ರಂದ್ರೆ ನಾವು ಬಿಟ್ಟು ಕೊಡ್ತೀವಿ ಸರ್ ಸ್ವಇಚ್ಛೆಯಿಂದ.
ಹೌದು ಹೌದು.
ಗ್ರೇಡ್ 2 ತಹಸೀಲ್ದಾರ್ ಆದಂಥ ಮಾಂತ್ಗುಂಡ್ ಸರ್ ಒಂದು ಎರಡು ಮಾತಾಡ್ಬೇಕಂತ ತಮ್ಮಲ್ಲಿ.
ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ಇವರು ಸಲ್ಲಿಸಿದ ಮನವಿ ಮಾನ್ಯ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿ, ತಹಶೀಲ್ ಕಾರ್ಯಾಲಯ, ಗಂಗಾವತಿ ಇವರಿಗೆ. ವಿಷಯ: ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ರಿಜಿಸ್ಟರ್ ತಾಲೂಕಾ ಸಮಿತಿ ಗಂಗಾವತಿ ನೂತನ ಸಂಘಕ್ಕೆ ಪ್ರತ್ಯೇಕ ಪತ್ರಿಕಾ ಭವನ ಒದಗಿಸಿಕೊಡುವ ಬಗ್ಗೆ ವಿನಂತಿ ಮಾಡುತ್ತಾ, ಇಂದು ಗಂಗಾವತಿ ತಾಲೂಕು ಮಟ್ಟದ ಗೌರವಾಧ್ಯಕ್ಷರು ನಾಗರಾಜ್ ಅಂಗಡಿಯವರು ಮತ್ತು ಸರ್ವ ಸದಸ್ಯರು ಬಂದು ಏನೋ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ, ಅದನ್ನು ಮಾನ್ಯ ತಹಶೀಲ್ದಾರ್ ಗಮನಕ್ಕೆ ನಾನು ಹಿಂದೆ ಗಮನಕ್ಕೆ ತರಲು ಬಯಸ್ತೇನೆ. ತಾವು ಕೂಡ ಮಾನ್ಯ ತಹಶೀಲ್ದಾರ್ ಭೇಟಿಯಾಗಿ ವಿಷಯ ತಿಳಿಸಿದರೆ ಮುಂದೆ ಕ್ರಮ ಕೈಗೊಳ್ಳಲು.
ಬರ್ತೀವಿ ಸರ್, ಎಲ್ಲರೂ ಕೂಡ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.